ನಮಸ್ತೆ ಗೆಳೆಯರೇ, welcome to Believer Trader. ನಾಳೆ 31/10/2025 ಶುಕ್ರವಾರ ದಿನ ನೀವು ಯಾವ ರೀತಿ ಟ್ರೇಡ್ ಮಾಡ್ತೀರಿ Nifty, bank Nifty, fin Nifty, midcap Nifty ಮತ್ತು ಸೆನ್ಸೆಕ್ಸ್ ಅಲ್ಲಿ ಮತ್ತು ಕೆಲವದ 5 ಇಂಟ್ರಾಡೇ ಸ್ಟಾಕ್ಸ್ಗಳು ಕೂಡ ಇವೆ. ಓಕೆ, ಎನಿವೇ ಮಾರ್ಕೆಟ್ ಇವತ್ತು 25,900 ಕೆಳಗಡೆ ಕ್ಲೋಸ್ ಆಗಿದೆ. ಇವೊಂದು ನೀವು FII activity ನೋಡಿದ್ರಿ ಮೊನ್ನೆ, ಲೈಕ್ 10,000 ಕೋಟಿ ಬೈ ಮಾಡಿದ್ರು, ಬಟ್ ಆದ್ರೂ ಕೂಡ ಮಾರ್ಕೆಟ್ ಯಾಕೋ ನೀಟಾಗಿ ವರ್ಕ್ ಆಗ್ತಾ ಇಲ್ಲ. Even though Fed interest rate decisions negative ಆಗಿ ಬಂದಿದ್ರು ಕೂಡ ನಮ್ಮ ಮಾರ್ಕೆಟ್ ಮಾತ್ರ ಪಾಸಿಟಿವ್ ಆಗಿಲ್ಲ, ಮತ್ತೆ ನೆಗೆಟಿವ್ ಆಗಿದೆ. ಅಂಡ್ ಇವತ್ತು US okay China trade deal ಬಗ್ಗೆ ಮಾತುಕತೆ ನಡೀತಾ ಇದೆ ಸೌತ್ ಕೊರಿಯಾನಲ್ಲಿ. ಇನ್ ಕೇಸ್ ಅದ್ರ ಔಟ್ಪುಟ್ ಏನಾದ್ರು ನಿಜವಾಗ್ಲೂ ಪಾಸಿಟಿವ್ ಆಂಗಲ್ ಇಂದ ಏನಾದ್ರು ಬಂದ್ರೆ ಸೊ ಡೆಫಿನೆಟ್ಲಿ ಇಂಡಿಯನ್ ಡೀಲು ಆಗತ್ತೆ ಅಂತ ತಿಳ್ಕೊಳ್ತಾ ಮಾರ್ಕೆಟ್ ಪಾಸಿಟಿವ್ನೆಸ್ ಕೂಡ ರನ್ ಆಗುವ ಚಾನ್ಸಸ್ ಇದೆ. ಸೊ ಅದ್ರ ಮಟ್ಟಿಗೆ ಯಾವುದೇ ರೀತಿ ಔಟ್ಪುಟ್ ಬಂದಿಲ್ಲ ಅನ್ಕೊಳ್ತೀನಿ. ಸೊ ಅದರ ಬೇಸಿಸ್ ಮೇಲೆ ನಾವು ಪ್ಲಾನ್ ಆಫ್ ಆಕ್ಷನ್ ಶುರು ಮಾಡೋಣ. ನಾಳೆ ಯಾವ ರೀತಿ ಟ್ರೇಡ್ ಮಾಡ್ತೀರಿ. So first of all ನಾನು ಶಿಫ್ಟ್ ಮಾಡ್ತಾ ಇರೋದು ಡೇ ಆಂಗಲ್. ಡೇ ಆಂಗಲ್ ಇಂದ ನೋಡ್ಕೊಳ್ತಾ ಇದ್ರೆ ಮಾರ್ಕೆಟ್ ಸ್ವಲ್ಪ ಲೈಕ್ ನೆಗೆಟಿವ್ ಅಂತೂ ಇದೆ, ಇಲ್ಲ ಅಂತ ಹೇಳೋದಿಲ್ಲ, ಬಟ್ ಒಂದು ಜರ್ಕ್ ರಿಯಾಕ್ಷನ್ ಆಗಿದೆ ಅಂತ ತಿಳ್ಕೊಳ್ತೀನಿ. Because still market intact ಇದೆ ಟ್ರೆಂಡ್ ಆಂಗಲ್ ಇಂದ ನೋಡಿದ್ರು ಕೂಡ. ಸೊ it's still intact ಇದ್ದು ಮಾರ್ಕೆಟ್ ಹೈ ಪಾಸಿಬಿಲಿಟಿ ಇದೆ ಈ point of view control hold ಮಾಡಬಹುದು ಅಂತ ಹೇಳಿ. ಈಗ ನಾವೇನ್ ಮಾಡೋಣ ಅಂದ್ರೆ ಮೇಜರ್ ಸಪೋರ್ಟ್ ರೆಸಿಸ್ಟೆನ್ಸ್ ಗಳನ್ನ ಮಾರ್ಕ್ ಮಾಡ್ಲಿಕ್ಕೆ ನೋಡ್ತೀನಿ. Using horizontal line number 1, 26,100 is a major resistance ಅಂತ draw up side here. And bottom ಅಲ್ಲಿ ಮೇಜರ್ ಸಪೋರ್ಟ್ ಅಂತ ಕಾಯ್ತಾ ಇರೋದೇ 25,800 ಇದೆ. ಸೊ ಇದರ ಮಧ್ಯದಲ್ಲಿ ನಾವು ಅವರ್ಲಿ ಆಂಗಲ್ ಸ್ವಿಚ್ ಮಾಡಿಬಿಟ್ಟು ಮೇಜರ್ ಲೆವೆಲ್ ಡ್ರಾ ಮಾಡ್ಲಿಕ್ಕೆ ಪ್ರಯತ್ನ ಪಡ್ತೀವಿ. So in that main support ಅಂತ ಅನ್ಸ್ತಾ ಇರೋದೇ 2500 ಅಂಡ್ ಮಾರ್ಕೆಟ್ ಈಗ ಅದರ ಕೆಳಗಡೆ ಕ್ಲೋಸ್ ಆಗಿದೆ. ಸೊ ನೋಡ್ಕೋತೀರಿ, ಇಲ್ಲೊಂದು ಹಿಸ್ಟಾರಿಕಲ್ ಲೆವೆಲ್ ನಾನು ಡ್ರಾ ಮಾಡ್ಕೋತೀನಿ, that is 25,900. Market ಅದರ ಕೆಳಗಡೆ ಕ್ಲೋಸ್ ಆಗಿರೋದ್ರಿಂದ ಸ್ವಲ್ಪ ರೇಂಜ್ ಬೌಂಡ್ ಆಕ್ಷನ್ ಕೂಡ ಎಕ್ಸ್ಪೆಕ್ಟೇಷನ್ ಮಾಡಬಹುದು ನಾಳೆ. ಇನ್ ಕೇಸ್ ಏನಾದ್ರು 25,814 ಓಕೆ 800 ಹತ್ರ ಓಪನ್ ಆಗಿದೆ ಅಥವಾ 900 ಓಪನ್ ಆಗಿದೆ. So it's a complete range bound action for Friday. Anyway, important like ಜಜ್ಮೆಂಟ್ಸ್ಗಳು ಬರ್ತಾ ಇವೆ, ಲೈಕ್ ಟ್ರೇಡ್ ಡೀಲ್ಗಳು and even like Japanese interest rate decision and even UK interest decisions ಇವೆಲ್ಲ ಬಾಕಿ ಇರೋದ್ರಿಂದ ಎಕ್ಸ್ಪೆಕ್ಟೇಷನ್ ಇದೆ ಮಾರ್ಕೆಟ್ನಲ್ಲಿ ಏನಾದ್ರೂ ನಿಮಗೆ ಶುಕ್ರವಾರ ಒನ್ ಸೈಡ್ ಮೊಮೆಂಟಮ್ ಸಿಗುವ ಸಾಧ್ಯತೆ. ಸೊ ಇದನ್ನ ಇನ್ನೂ ಸ್ಮಾಲ್ ಟೈಮ್ ಫ್ರೇಮ್ ಕರ್ಕೊಂಡು ಹೋಗ್ತೀನಿ 15 ನಿಮಿಷಕ್ಕೆ. ಸೊ 15 ನಿಮಿಷದ ಪ್ರಕಾರ ಮಾರ್ಕೆಟ್ ಬಿದ್ದಿದೆ ಕೂಡ, ಬಟ್ ಫ್ಲಾಟ್ ನೆಗೆಟಿವ್ ಇದೆ, ಅಷ್ಟೊಂದು ಸ್ಪೀಡ್ ಆಗಿ ಬಿದ್ದಂಗೆ ಕಾಣ್ತಾ ಇಲ್ಲ. ಸೊ it's high possibility ಇದೆ ಮಾರ್ಕೆಟ್ ಇನ್ ಕೇಸ್ ಏನಾದ್ರು ಫ್ಲಾಟ್ ಆಗಿ ಓಪನ್ ಆಗ್ಲಿ ಅಥವಾ ನಿಮಗೆ ಅರೌಂಡ್ 40-50 ಪಾಯಿಂಟ್ಗಳ ಪ್ಲಸ್ ಓಪನ್ ಆಗ್ಬಿಟ್ಟು 2500 ಮೇಲೆಗಡೆ ಟ್ರೇಡ್ ಆಗ್ತಾ ಇದ್ರೆ 26,000 ಮತ್ತು 26,100 ಎರಡೂ ಟಾರ್ಗೆಟ್ ನ ನಾಳೆ ನೀವು ಅಚೀವ್ ಮಾಡುವ ಸಾಧ್ಯತೆ ಇದೆ.
ಸೊ ಇದು ನಮ್ಮ ಅನಾಲಿಸಿಸ್ ಆಗಿದೆ. ನೋಡೋಣ. ಇಲ್ಲ, ಬೆಸ್ಟ್ ಪಾಸಿಟಿವ್ ನ್ಯೂಸ್ ಬಂದಿದ್ದು ಮಾರ್ಕೆಟ್ ಸಡನ್ಲಿ ನಿಮಗೆ 26,000ದ ಗಡಿ ಹತ್ರನೇ ಓಪನ್ ಆಗಿದೆ. ಸೊ ಅದಕ್ಕೆ ಏನ್ ಮಾಡ್ತೀನಿ, ಮೇಜರ್ ಲೆವೆಲ್ ನ ಹತ್ರ ಒಂದು 26,000 ಲೆವೆಲ್ ನ ಮಾರ್ಕ್ ಮಾಡಿ ಇಟ್ಟಿರ್ತೀನಿ. ಸೊ ನೋಡ್ಕೊಳ್ತೀರಿ, ಮಾರ್ಕೆಟ್ ಇಲ್ಲಿಂದ ರಿಜೆಕ್ಷನ್ ಕೂಡ ಮಾಡಿದ್ದು. ಓಕೆ, ಓಪನಿಂಗ್ ಅಲ್ಲಿ in case huge gap up ಇಲ್ಲೇ ಓಪನ್ ಆಯ್ತು. ಸೊ ಮಾರ್ಕೆಟ್ ಸಸ್ಟೈನ್ ಆಗ್ಲಿಕ್ಕೆ ಬಿಡೋಣ 26,000ದ ಮೇಲೆ. ಹೈಯರ್ ಲೋ ಆದ್ರೆ ಪೊಸಿಷನ್ ತಗೊಳ್ಳಿಕ್ಕೆ ಪ್ರಯತ್ನ ಪಡೋಣ till 26,100. Okay, huge gap up ಆದ್ಮೇಲೆ ಮಾರ್ಕೆಟ್ ಹೋಲ್ಡ್ ಮಾಡಲಿಲ್ಲ. ಮಾರ್ಕೆಟ್ ಇಲ್ಲಿಂದ ನಿಮ್ಗೆ ರಿಜೆಕ್ಷನ್ ಪ್ಯಾಟರ್ನ್ ಕೊಟ್ರೆ ಇದು ನಿಮಗೆ ಸ್ಮಾಲ್ ಎಸ್ ಎಲ್ ಇಟ್ಕೊಂಡು ಟ್ರೇಡ್ ಮಾಡ್ಲಿಕ್ಕೆ ಬಹಳ ಈಸಿ ಇರುವ ಸ್ಥಿತಿ ಇದೆ. ನೋಡೋಣ ಮಾರ್ಕೆಟ್ ಯಾವ ರೀತಿ ಓಪನ್ ಆಗುತ್ತೆ. But in case huge gap down angle ಇಂದ ಕೂಡ ಥಿಂಕ್ ಮಾಡ್ಕೊಳ್ಳಿ, like around 25,800 level. So ಇದು ನಾನು ಕಾಮನ್ ಗ್ಯಾಪ್ ಡೌನ್ ಬಗ್ಗೆ ಡಿಸ್ಕಷನ್ ಮಾಡ್ತಾ ಇದ್ದು. ಸೊ ಸಪೋರ್ಟ್ ಅಂತೂ ಹಿಸ್ಟಾರಿಕಲ್ ಇದೆ. ಸೊ ಇನ್ ಕೇಸ್ ಏನಾದ್ರೂ ನಿಮಗೆ ಇಲ್ಲಿಯೂ ಕೂಡ ಹೈಯರ್ ಲೋ ಸ್ಟ್ರಕ್ಚರ್ ಸಿಕ್ಕರೆ 25,900 ಟಾರ್ಗೆಟ್ ಆಗತ್ತೆ. ಫೇಲ್ ಆದ್ರೆ ನಮಗಿದೆ ಟಾರ್ಗೆಟ್ 25,700ರಿಂದ 600 ಟಾರ್ಗೆಟ್ here. So ಅದನ್ನ ಮಾರ್ಕ್ ಮಾಡಿರ್ತೀನಿ ಮೇಜರ್ ಲೆವೆಲ್. ಇವನ್ ಮಾರ್ಕೆಟ್ ಇಲ್ಲೂ ಕೂಡ ಓಪನ್ ಆಗ್ಬೋದು ಹ್ಯೂಜ್ ಗ್ಯಾಪ್ ಡೌನ್ ತರ ಕೂಡ, ಇನ್ ಕೇಸ್ ಏನಾದ್ರೂ ವೆರಿ ವೆರಿ ಬ್ಯಾಡ್ ನ್ಯೂಸ್ ಬಂದ್ರೆ. ಸೊ 200 ಪಾಯಿಂಟ್ ಅಂದ್ರೆ 25,700 ಆಗತ್ತೆ. In case huge gap up ಅಂದ್ರೆ ಅನ್ಕೊಂಡ್ರೆ 26,100 ಮೇಲೆಗಡೆ ಓಪನ್ ಆದ್ರೆ, ಹ್ಯೂಜ್ ಓಪನ್ ಆದ್ರೆ ಯೂಶಲಿ ಮಾರ್ಕೆಟ್ ನಲ್ಲಿ ನಿಮ್ಗೆ ಆಲ್ರೆಡಿ ಪೊಸಿಷನ್ ಆಗ ಹೋಗಿರುತ್ತೆ. ಸೊ ಆವಾಗ ವ್ಯರ್ಥ ಪ್ರಯತ್ನ ಮಾಡೋ ಬದಲು ಪೊಸಿಷನ್ ನ ನಾವೇನ್ ಮಾಡೋಣ, ಹೆಜ್ಜಿಂಗ್ ಗಳಿಗೆ ಕನ್ವರ್ಟ್ ಮಾಡ್ಲಿಕ್ಕೆ ಟ್ರೈ ಮಾಡೋಣ. Let us go to the option chain. Option chain ಪ್ರಕಾರ open interest heavily built up ಆಗಿರುವ ಜಾಗ ಎಲ್ಲಿದೆ? ಸೊ ಸದ್ಯದ ಮಟ್ಟಿಗೆ 25,900 ನಲ್ಲಿ ಕಾಲ್ 76 ಲಕ್ಷ ಅಂಡ್ ಈ ಕಡೆ 68 ಲಕ್ಷ ಕಾಣ್ತಾ ಇದೆ. ಸೊ ಒಂದು ಮಾರ್ಕೆಟ್ 25,800 ಹತ್ರ ಹತ್ರ ಕೂಡ ಹೆವಿ ಓಪನ್ ಸ್ಪೋಟ್ ನಲ್ಲಿ ಕಾಣ್ತಾ ಇದ್ದು, ಕಾಲ್ ನಲ್ಲಿ 26,000 ನಲ್ಲಿ 166 ಲಕ್ಷ ಬಿಲ್ಟಪ್ ಇದೆ. ಸೊ ಒಂದಂತೂ ಕ್ಲಿಯರ್ ಆಗಿದೆ, 26,000ದ ಮೇಲ್ಗಡೆ ಹೋದ್ರ ಹೈ ಪಾಸಿಬಿಲಿಟಿ ಇದೆ momentum to go up side. Though market ನಾಳೆ 25,900 ಹೋಲ್ಡ್ ಮಾಡಿದ್ರೆ ಸಾಕು, 26,000 ನಿಮ್ಮ ಟಾರ್ಗೆಟ್ ಆಗತ್ತೆ. ಸೊ ಇನ್ ಕೇಸ್ ಮಾರ್ಕೆಟ್ 25,900 ಕೆಳಗಡೆ ಟ್ರೇಡ್ ಆಗ್ತಾ ಇದ್ದು, ಲೋವರ್ ಹೈ ಆಗ್ತಾ ಇದ್ದು 25,800 and either side the big momentum ಸಿಗಬೇಕಪ್ಪ ಅಂದ್ರೆ 25,800 ಕೆಳಗಡೆ ಬಿಗ್ ಮೊಮೆಂಟಮ್ ಎಕ್ಸ್ಪೆಕ್ಟ್ ಮಾಡ್ತೀರಿ, ಇಲ್ಲ 26,000ದ ಮೇಲೆ 26,100 ಅಥವಾ 200 ಅಥವಾ 300ನ ಟಾರ್ಗೆಟ್ ಮಾಡಬಹುದು. This is all time high ಹತ್ರ ಹತ್ರ. Anyway, let us go to Sensex here. Sensex ಕೂಡ ಇವತ್ತು ಎಕ್ಸ್ಪೈರಿ ಆಯಿತು ಒಂದು ಫ್ಲಾಟ್ ನೋಟ್ ಅಲ್ಲಿ ಅರೌಂಡ್ 85,000 84,500 ಹತ್ರ ಹತ್ರ ಟ್ರೈ ಮಾಡ್ದ, ಬಟ್ ಕ್ಲೋಸ್ ಆಗಿದ್ದು 84,400. ಸೊ ಎಲ್ಲಾ ಡ್ರಾಯಿಂಗ್ಸ್ ನ ತೆಗೆದಾಕ್ಬಿಟ್ಟು ಇಲ್ಲಿ ಕೂಡ ಒಂದು ಸಪೋರ್ಟ್ ರೆಸಿಸ್ಟೆನ್ಸ್ ಗಳನ್ನ ಡ್ರಾ ಮಾಡ್ಲಿಕ್ಕೆ ಟ್ರೈ ಮಾಡ್ತೀನಿ. Trend line rejection is here and ಅದ್ರ ಜೊತೆಗೆ ಇಂಪಾರ್ಟೆಂಟ್ ಲೆವೆಲ್ ಸಪೋರ್ಟ್ ಬಾಟಮ್ ಅಲ್ಲಿ ನೋಟ್ ಮಾಡಿದ್ರೆ ಇದು 84,300 ಅಂಡ್ ಮೇಲಗಡೆ ಮೇಜರ್ ರೆಸಿಸ್ಟೆನ್ಸ್ ಡ್ರಾ ಮಾಡ್ಲಿಕ್ಕೆ ಪ್ರಯತ್ನ ಪಟ್ರೆ that is around 84,700 level. Okay, anyway ಇಷ್ಟು ಡ್ರಾ ಮಾಡಿದ್ಮೇಲೆ ನೆಕ್ಸ್ಟ್ ಲೆವೆಲ್ ಕೂಡ ಡ್ರಾ ಮಾಡಿರ್ತೀನಿ, that is 85,000 ಚಿಲ್ಲರೆ ಲೆವೆಲ್. ಸೊ ಈಗ ನಮ್ಮ ಆಕ್ಷನ್ ಶುರುವಾಗೋದು ಇಲ್ಲಿ. ಸೊ ಫ್ಲಾಟ್ ನೋಟ್ ಆಗಿದ್ರೆ 84,300 ಅಥವಾ 500 ಒಳಗಡೆ ಆದ್ರೆ ಕೆಲಸ ಇರೋದಿಲ್ಲ. ಐದರ 84,300 ಕೆಳಗಡೆ ಬ್ರೇಕ್ ಆದ್ರೆ 84,000 ಟಾರ್ಗೆಟ್ ಆಗತ್ತೆ. ಇದನ್ನ ಬ್ರೇಕ್ಔಟ್ ಆದ್ರೆ 84,700 ಟಾರ್ಗೆಟ್ ಆಗತ್ತೆ. ಇಲ್ಲ ಗ್ಯಾಪ್ ಅಪ್ ಆಂಗಲ್ ಇಂದ ಥಿಂಕ್ ಮಾಡಿದ್ರೆ 84,700 ಮೇಲ್ಗಡೆ ಕಂಟಿನ್ಯೂ ಹೋಲ್ಡ್ ಆದ್ರೆ 85,000, ಇಲ್ಲ ಮಾರ್ಕೆಟ್ ನಮಗೆ ಗ್ಯಾಪ್ ಡೌನ್ ಆಂಗಲ್ ಇಂದ ಲಾಜಿಕಲ್ ಥಿಂಕ್ ಮಾಡಿದ್ರೆ, even because of bad news ಅಂತ ಕೂಡ ಥಿಂಕ್ ಮಾಡಿದ್ರೆ, yes, of course you can expect 84,000 as a gap up down open here. So ಇಲ್ಲಿಂದ ಮಾರ್ಕೆಟ್ ನಮಗೆ ಸಪೋರ್ಟ್ ಇದೆ. So first expectation huge gap down ತರ ಈ ರೀತಿ ಆದ್ರೆ, so first move up side ಬಂದು ಈ ಗ್ಯಾಪ್ ಫಿಲ್ ಅಪ್ ಮಾಡ್ಬಿಟ್ಟು ಇಲ್ಲಿಂದ ಸೆಲ್ಲಿಂಗ್ ಬರ್ಬೋದು. ಅಥವಾ ಇದನ್ನೇ ಫೇಲ್ ಮಾಡಿ ಹೋಗ್ತಾ ಇದೆ ಅಂದ್ರೆ a big fall is coming ಅಂತ ತಿಳ್ಕೊಳ್ತೀರಿ. ಸೊ ಈ ರೀತಿ ವ್ಯಾಲ್ಯೂ ಝೋನ್ ನ ಮಾರ್ಕ್ ಮಾಡಿಟ್ಕೊಂಡು ಪೊಸಿಷನ್ ತಗೊಳ್ಳಿಕ್ಕೆ ಪ್ರಯತ್ನ ಪಡ್ತೀರಿ. ಎನಿವೆ, ಇದರ ಎಕ್ಸ್ಪೈರ್ ಇವತ್ತಾಗಿದ್ದು, ಆಪ್ಷನ್ ಚೈನ್ ನೋಡಿ ಉಪಯೋಗ ಇಲ್ಲ. So what about Bank Nifty? Bank Nifty ಇವತ್ತು ಡ್ರ್ಯಾಗರ್ ಆಗಿತ್ತು ನಿಫ್ಟಿನ. ಸೊ ಹತ್ರ ಹತ್ರ 58,000 ಹತ್ರ ಹತ್ರ ಕ್ಲೋಸ್ ಆಗಿದೆ. ಸೊ ಈಗ ನಮ್ಗೆ ಬೇಕಾಗಿರೋ ಮೇಜರ್ ಲೆವೆಲ್ ನ ಡ್ರಾ ಮಾಡಿ ಶುರು ಮಾಡೋಣ. 58,200 ಅಂಡ್ ರೌಂಡ್ ನಂಬರ್ ಸೈಕಾಲಜಿ 58,000 ಇದೆ. ಅಂಡ್ ಅದ್ರ ಕೆಳಗಡೆ ಬಿಟ್ಟರೆ 57,800. ಸೊ ಒಂದು ಕ್ಲಾರಿಟಿಗೋಸ್ಕರ ನಿಮಗೆ ಡೇ ಆಂಗಲ್ ಕರ್ಕೊಂಡು ಹೋಗ್ತೀನಿ. ಇಲ್ಲಿ ಏನ್ ಕಾಣ್ತಾ ಇದೆ ನೋಡ್ಕೊಳ್ಳಿ. ಎಲ್ಲಾ ಡ್ರಾಯಿಂಗ್ಸ್ ತೆಗೆದಾಕ್ತೀನಿ, ನೋಡ್ಕೊಳ್ತೀರಿ. ಮಾರ್ಕೆಟ್ ಒಂದು, okay, 1, 2, 3, this is a M pattern creation ಅಲ್ಲಿ ಇದೆ ಅನ್ಕೊಂಡ್ರೆ, market has to break 57,600, then only M pattern create ಆಗುತ್ತೆ. ಮಾರ್ಕೆಟ್ ಕೆಳಗಡೆ ಹೋಗುವ ಸೂಚನೆ ಸಿಗುತ್ತೆ. ಈ ಒಂದು ನಿಮಗೆ ಇಲ್ಲಿ ಯಾವ ರೀತಿ ಕಾಣುತ್ತೆ ಪ್ಯಾಟರ್ನ್? ಹ್ಯಾಂಗಿಂಗ್ ಮ್ಯಾನ್ ಪ್ಯಾಟರ್ನ್ ತರ ಕಾಣ್ತಾ ಇದ್ದು, ಕ್ಲಿಯರ್ ಕ್ಯಾಂಡಲ್ ಇದೆ. So in case low break ಆದ್ರೆ ಕೆಳಗಡೆ ಹೋಗುತ್ತೆ ಅನ್ನೋ ಸೂಚನೆ ಕೂಡ ಇದೆ. ಸೊ ಡೇ ಆಂಗಲ್ ಈ ಲೆಕ್ಕ ಆದ್ರೆ 1 ಅವರ್ ನಲ್ಲಿ ಏನಿದೆ? ಸೊ ಅವರ್ಲಿ ಆಂಗಲ್ ಇಂದ ನಾನು ಏನ್ ಮಾಡ್ತೀನಪ್ಪ ಅಂದ್ರೆ, ಒಂದು ಅನಾಲಿಸಿಸ್ ಮಾಡ್ಲಿಕ್ಕೆ ಪ್ರಯತ್ನ ಪಟ್ರೆ ಇವತ್ತು ಒಂದು ಬ್ರೇಕ್ ಡೌನ್ ಅಂತೂ ಕಾಣ್ತಾ ಇದೆ ನೀಟಾಗಿ. So let us see this one in parallel channel. Parallel channel ತಗೊಂಡ್ರೆ, look at here, it's just a break down. So break down ಆಗಿದ್ದು ಮಾರ್ಕೆಟ್ ಏನಾದ್ರೂ ನಿಮಗೆ 58,000 ಕೆಳಗಡೆ ಟ್ರೇಡ್ ಆಗ್ತಾ ಇದ್ರೆ, ನೆಕ್ಸ್ಟ್ ಲೆವೆಲ್ ಸಪೋರ್ಟ್ ಅಂತ ನನಗೆ ಕಾಣ್ತಾ ಇರುವುದೇ 57,800. ಅಂಡ್ ಅದನ್ನು ಮಾರ್ಕೆಟ್ ಫೇಲ್ ಮಾಡ್ತಾ ಇದ್ರೆ ನಮ್ಮ ನೆಕ್ಸ್ಟ್ ಲೆವೆಲ್ ಟಾರ್ಗೆಟ್ ಆಗೋದೇ 57,500 ಹತ್ರ ಹತ್ರ. ಸೊ ಇಲ್ಲ ಮಾರ್ಕೆಟ್ ನಮಗೆ ರಿವರ್ಸಲ್ ಆಕ್ಷನ್ ತೋರಿಸಿದ ನಿಜ ಆಯ್ತು ಅಂದ್ರೆ, so look at here, we have drawn 58,500 as a level here. So in case market ನಮಗೆ ಬೈ ಮಿಸ್ಟೇಕ್ 58,200 ಲೆವೆಲ್ ನ ಹೋಲ್ಡ್ ಮಾಡಿದ್ದು ಹೈಯರ್ ಲೋ ಕಂಡ್ರೆ ಒಂದು ಶಾರ್ಟ್ ಸ್ಕ್ಯಾಲ್ಪ್ ಟ್ರೇಡ್ ಆಗ್ಬೋದು 58,500ವರೆಗೂ. ಇನ್ ಕೇಸ್ 58,500 ದಾಟಿದೆ ನಿಜ ಆದ್ರೆ, this is 59,000 target. ಇಲ್ಲ market range bound action expect ಮಾಡಿದ್ರೆ 58,000 ಅಥವಾ 58,200 ಒಳಗಡೆ ಇರಿದ್ರೆ, ಸೊ ಇದು ಟೈಮ್ ಪಾಸ್ ಆಗುತ್ತೆ. ಐದರ್ ಇನ್ ಕೇಸ್ 58,000 ಫೇಲ್ ಮಾಡಿದಾದ್ರೆ 57,800, ಇದನ್ನು ಫೇಲ್ ಮಾಡಿ ಗ್ಯಾಪ್ ಡೌನ್ ಆಂಗಲ್ ಇಂದ ಹೋದ್ರು ಕೂಡ 57,500 ನಿಮ್ಮ ಟಾರ್ಗೆಟ್ ಆಗುತ್ತೆ. ಈ ರೀತಿ ಮಲ್ಟಿಪಲ್ ಲೆವೆಲ್ಸ್ ಗಳನ್ನ ಮಾರ್ಕ್ ಮಾಡಿರ್ತೀವಿ. ಇವನ್ನ ಗ್ಯಾಪ್ ಅಪ್ ಗ್ಯಾಪ್ ಡೌನ್ ಗಳಿಂದ ಕೂಡ ಅಡ್ಜಸ್ಟ್ ಮಾಡಿಕೊಂಡು ಪೊಸಿಷನ್ ಮಾಡ್ಲಿಕ್ಕೆ ಪ್ರಯತ್ನ ಪಡ್ತೀವಿ. Let us go to the Fin Nifty here. Fin Nifty same to same Bank Nifty ತರ ಕಾಣುತ್ತೆ, ಬಟ್ ಮೇಜರ್ ಲೆವೆಲ್ ನ ಡ್ರಾ ಮಾಡೋಣ ಇಲ್ಲಿಯೂ ಕೂಡ. Look at here. So first of all, first major level ಇಲ್ಲಿ 27,450 ಅಥವಾ 500 ಬರುತ್ತೆ. ಸೊ ಇನ್ನೂ ಒಂದು ಲೆವೆಲ್ ಕೆಳಗಡೆ 27,300, ಮೇಲ್ಗಡೆ 27,600. So range bound action expectation ಮಾಡೋದು 27,400ರಿಂದ 500 ಒಳಗಡೆ. ಇಲ್ಲ ಮಾರ್ಕೆಟ್ ಇದನ್ನ ಹೋಲ್ಡ್ ಮಾಡಿ, ಓಕೆ, ಅಥವಾ ಗ್ಯಾಪ್ ಅಪ್ ಮಾಡಿ ಹೋಲ್ಡ್ ಮಾಡಿದ್ದಾದ್ರೆ 27,600.
ಇಲ್ಲ ಇದನ್ನು ಪಾಸ್ ಮಾಡಿದೆ market it is going to go all time high ಅಂತ ತಿಳ್ಕೊತೀರಿ. ವೇರಾಸ್ ಲೋ ಬ್ರೇಕ್ ಆದ್ರೆ ಇಮಿಡಿಯೇಟ್ ಸಪೋರ್ಟ್ ಇರೋದ್ರಿಂದ ಸೊ ಮಾರ್ಕೆಟ್ ನ ಅವಾಯ್ಡ್ ಮಾಡ್ಕೊಳ್ಳಿ ಪೊಸಿಷನ್ ತಗೊಳ್ಳೋದು. ಇನ್ ಕೇಸ್ ಈ ಮಲ್ಟಿಪಲ್ ಟೈಮ್ ಸಪೋರ್ಟ್ ಇದಲ್ಲ, ಇದನ್ನೇ ಏನಾದ್ರೂ ಮಾರ್ಕೆಟ್ ದಾಟ್ಕೊಂಡ್ರೆ ಕೆಳಗಡೆ ಬ್ರೇಕ್ ಡೌನ್ ಆದ್ರೆ ಆವಾಗ ನಿಮಗೆ ಫ್ರೀ ವೇ ಇದೆ, ಅದನ್ನ ನೀವು ಎನ್ಕ್ಯಾಶ್ ಮಾಡ್ಕೋಬಹುದು in the Fin Nifty here. So let us go to the mid cap Nifty. Mid cap ನಿಫ್ಟಿನಲ್ಲಿ ಏನ್ ಕಾಣ್ತಾ ಇದೆ ನಮಗೆ? ಸೊ ರೈಟ್ ನಾವು Nifty mid cap completely opposite to the all other indices, positiveness momentum showcase ಮಾಡಿದೆ. ಸೊ ಈ ರೀತಿ ಟ್ರೆಂಡ್ ಲೈನ್ ಎಳ್ಕೊಂಡಿರ್ತೀನಿ. 13,500 ಗಡಿ ಹತ್ರ ಒಂದು ರಿಜೆಕ್ಷನ್ ಇದೆ. ಸೊ ಇನ್ ಕೇಸ್ ನಾಳೆ ನಿಮಗೆ 13,500ನ ದಾಟ್ಕೊಳ್ತಾ ಇದ್ರೆ ಫ್ರೀ ಟು ಫ್ರೀ ವೇನೇ ಇದೆ. ಆವಾಗ ನೀವು ಪ್ರತಿ ಸಲ 100 ಪಾಯಿಂಟ್ಸ್ ಗಳನ್ನ ಟಾರ್ಗೆಟ್ ಮಾಡ್ತಾ ಟ್ರೇಲಿಂಗ್ SL maintain ಮಾಡುವ ಸಾಧ್ಯತೆ ಇಲ್ಲಿದೆ. ಇದು ನಿಮ್ಮ ಬೆಸ್ಟ್ ಟ್ರೇಡ್. ಇಲ್ಲ ಓಪನಿಂಗ್ 13,500 ಹತ್ರ ಹತ್ರ ಆಗಿದ್ದು ರಿಜೆಕ್ಷನ್ ಸಿಗ್ತಾ ಇದ್ರೆ slowly side ways to negative ಅಂತ ಎಕ್ಸ್ಪೆಕ್ಟ್ ಮಾಡಬಹುದು with small SL target about just 50 to 60 points ಅಷ್ಟೇ, because trend line support ಕೂಡ ಅಲ್ಲೇ ಇದೆ. ಅಂಡ್ ಇವತ್ತು ಕೂಡ ಮಾರ್ಕೆಟ್ ಬುಲಿಶ್ನೆಸ್ ನೋಡ್ತಾ ಇದ್ರೆ selling will be under the pressure. So market ನ ಸೈಡ್ ವೇಸ್ ಟು ನೆಗೆಟಿವ್ ಅಂತ ಥಿಂಕ್ ಮಾಡ್ತಾ ಇದೀವಿ. ಇವೊಂದು ಮಾರ್ಕೆಟ್ ನಿಮಗೆ ರೇಂಜ್ ಬೌಂಡ್ ಆಕ್ಷನ್ ಅಂತ ತಿಳ್ಕೊಂಡ್ರೆ 13,400ರಿಂದ 500 ಒಳಗಡೆ ಟ್ರೇಡ್ ಆಗ್ತಾ ಇದ್ರೆ ಆದಷ್ಟು ಟ್ರೇಡ್ಗಳನ್ನ ಅವಾಯ್ಡ್ ಮಾಡೋಣ, because ಈ ಜಾಗ ಬಹಳ ಕಾಂಗ್ರಿಗೇಷನ್ ಆಫ್ ಬಯರ್ಸ್ ಕುತ್ಕೊಂಡಿದ್ದಾರೆ. ಓಕೆ, ಸೊ ಎಲ್ಲ ಆಂಗಲ್ ಇಂದ ಡಿಸ್ಕಷನ್ ಆಗಿದ್ದು ಸ್ಟಾಕ್ಸ್ ಗಳು ಯಾವ್ಯಾವಿದೆ ನಾಳೆ ಟ್ರೇಡ್ ಮಾಡೋದಕ್ಕೆ. ಫಸ್ಟ್ ಆಫ್ ಆಲ್ ನಾನು ಯೂಸ್ ಮಾಡ್ತಾ ಇರೋದು ಅಥವಾ ತಿಳ್ಕೊಳ್ಳಿಕ್ ಟ್ರೈ ಮಾಡ್ತಾ ಇರೋದು TCS. Okay, TCS ನೋಡ್ಕೋತೀರಿ, ನೆಗೆಟಿವ್ ಕ್ರಿಯೇಟ್ ಆಗಿದ್ದು. ಇನ್ ಕೇಸ್ ಏನಾದ್ರೂ ಮಾರ್ಕೆಟ್ ಇವತ್ತಿನ ಲೋ ಬ್ರೇಕ್ ಆದ್ರೆ 3035, 3000 ನಿಮ್ಮ ಟಾರ್ಗೆಟ್ ಆಗತ್ತೆ. ಅಲ್ಟಿಮೇಟ್ ಲೆವೆಲ್ ಆಫ್ ಸಪೋರ್ಟ್ ಕೂಡ ಅಲ್ಲೇ ಇದೆ. ಸೊ ಮಾರ್ಕೆಟ್ ಅಂತೂ ಫೇಲ್ ಆಗ್ತಾ ಇದೆ. ಇನ್ ಕೇಸ್ ಇದ್ರ ಕೆಳಗಡೆ ಹೋದ್ರೆ 3000 ಟಾರ್ಗೆಟ್ ಆಗತ್ತೆ. ಪಾಸಿಟಿವ್ ಆದ್ರೆ market side way to upside ಅಂತ ತಿಳ್ಕೊತೀರಿ. ಯುನೈಟೆಡ್ ಸ್ಪಿರಿಟ್ಸ್ ಇನ್ನೇ ಡಿಸ್ಕಷನ್ ಮಾಡಿದ್ವಿ ಪಾಸಿಟಿವ್ ಮೊಮೆಂಟಮ್ ಕಂಟಿನ್ಯೂಷನ್ ಬಗ್ಗೆ. ಎಸ್, ಮಾರ್ಕೆಟ್ ಇವತ್ತು ಟಾಪ್ ಬ್ರೇಕ್ ಆಗಿ ಅರೌಂಡ್ 1394 ಕ್ಲೋಸ್ ಆಗಿದೆ. 1400 ಅಥವಾ 1420 ನಮ್ಮ ಟಾರ್ಗೆಟ್ ಆಗತ್ತೆ. ಇವನ್ ದೋ ಮೂವಿಂಗ್ ಎವರೇಜ್ ಗಳನ್ನ ಹಾಕೊಂಡ್ರು ಕೂಡ 200 ಮೂವಿಂಗ್ ಎವರೇಜ್ ನಿಮಗೆ 1406 ಹತ್ರ ಹತ್ರ ಬಂದಿದ್ದು. ಇನ್ ಕೇಸ್ ಅದನ್ನು ದಾಟ್ಕೊಂಡ್ರೆ ಒಂದು wonderful momentum will be continued ಅನ್ನೋ ಸ್ಥಿತಿ ಇದೆ. Let us go to the next step here, Titan. Titan ನೋಡ್ಕೋತೀರಿ, ಈಗ ಮೇಜರ್ ಲೈಕ್ ಲೆವೆಲ್ ಮೇಲೆ ರೆಸಿಸ್ಟೆನ್ಸ್ ಮೇಲೆ ಕಾಂಗ್ರಿಗೇಷನ್ ಅಥವಾ ಟೈಮ್ ಪಾಸ್ ಮಾಡ್ತಾ ಇದ್ ನೋಡಿದ್ರೆ it's a building to go up side ಅನ್ನೋ ಸ್ಥಿತಿ ಇದೆ. ನಾವು ಕಾಯ್ತಾ ಇರುವ ಟಾರ್ಗೆಟ್ ಅಥವಾ ಮೊಮೆಂಟಮ್ ಏನಪ್ಪಾ ಅಂದ್ರೆ 3790 ಅಥವಾ 3800 ಮೇಲೆಗಡೆ ಹೋದ್ರೆ momentum can be highly expected ಇದೆ, it can go ಅಂತ ಹೇಳಿ. Let us go to Eicher Motor ಅಥವಾ ಸ್ಪೆಷಲಿ ಆಟೋ ಸ್ಟಾಕ್ಸ್ ಗಳು ಡಿಸ್ಟ್ರಿಬ್ಯೂಷನ್ ಅಥವಾ ಸೆಲ್ಲಿಂಗ್ ಮಾಡಲೇ ಕಾಣ್ತಾ ಇದೆ. ಮೇಜರ್ ಲೆವೆಲ್ ಸಪೋರ್ಟ್ ಈಗ ಕಾಣ್ತಾ ಇರೋದು ಐಚರ್ ಮೋಟರ್ 6850. ಫೇಲ್ ಮಾಡಿದ್ರೆ ಬರುತ್ತೆ ಸರ್, ಸಿಕ್ಕಾಪಟ್ಟೆ ಬಿಗ್ ಮೊಮೆಂಟಮ್ ಎಕ್ಸ್ಪೆಕ್ಟೇಷನ್ ಮಾಡ್ತಾ ಇದೀವಿ 700ರಿಂದ 600ವರೆಗೂ. ಹೀರೋ ಮೋಟರ್ ಕಾರ್ಪ್ ಕೂಡ ನಿಮಗೆ ನೆಗೆಟಿವ್ ನಲ್ಲಿ ಕಾಣ್ತಾ ಇದ್ದು. ಸೊ ಲೈಕ್ ಕಾಮನ್ ಆಗಿ ಎಲ್ರಿಗೂ ನಿಮಗೆ ಇಲ್ಲಿ ಲೋವರ್ ಸ್ಟ್ರಕ್ಚರ್ ಕೂಡ ಕಾಣ್ತಾ ಇದೆ ಅಂತ ತಿಳ್ಕೊತೀನಿ.
ಮೇಜರ್ ಲೆವೆಲ್ ಸಪೋರ್ಟ್ ಅಂತ ಡ್ರಾ ಮಾಡ್ಲಿಕ್ಕೆ ಹೋದ್ರೆ that is this one, a major common level. In case ಇದನ್ನ ಮಾರ್ಕೆಟ್ ಫೇಲ್ ಮಾಡಿದ್ರೆ ಅದು ಅರೌಂಡ್ 5450ರ ಹತ್ರ ಹತ್ರ ಬರುತ್ತೆ. Market will be hauling to the down side. ಆವಾಗ 5300 ಅಥವಾ ಕೆಳಗಡೆಯ ಲೆವೆಲ್ ನ ನೀವು ಥಿಂಕ್ ಮಾಡಬಹುದು. ಈಸಿ ಇದೆ. ಓಕೆ, ಇದಾಗಲಿಲ್ಲ ಸರ್, ನೆಕ್ಸ್ಟ್ ಇಂಪಾರ್ಟೆಂಟ್ ಯಾವ್ದು ಪಾಸಿಟಿವ್ ನಲ್ಲಿ ಅಂದ್ರೆ ಪಾಲಿಸಿ ಬಜಾರ್. ಸೊ ಪಾಲಿಸಿ ಬಜಾರ್ ನೋಡ್ಕೋತೀರಿ, ಒಂದು ವಂಡರ್ಫುಲ್ ಬ್ರೇಕ್ಔಟ್ ಕೊಟ್ಟಿದ್ದು. ಸೊ ನಾಳೆ ಒಂದು ಸೈನ್ ಆಫ್ ರಿಲೀಫ್ ತರ ಇರ್ಬೋದು, but this has given a clear breakout and next level resistance ಅಂತ ಕಾಣ್ತಾ ಇರೋದೇ 1930ರ ಆಸ್ಪಾಸ್ ಇರೋದ್ರಿಂದ ಟಾಪ್ ಬ್ರೇಕ್ ಆಗಿ ಕಂಟಿನ್ಯೂ ಆದ್ರೆ ಎಕ್ಸ್ಪೆಕ್ಟೇಷನ್ ಮಾಡಬಹುದು, because heavy volume controlled support ಸಿಗ್ತಾ ಇದೆ ಮೇಲ್ಗಡೆ ಹೋಗ್ಲಿಕ್ಕೆ. Let us see the positive momentum here also in the Divi's Lab. So Divi's Lab ನೋಡ್ಕೋತೀರಿ, ಈಗ ನಿಮಗೆ ಪಾಸಿಟಿವ್ನೆಸ್ ಇದ್ದಿದ್ದು ಈಗ ಈ ಲೆವೆಲ್ ಲುಕ್ ರೆಸಿಸ್ಟೆನ್ಸ್ ಲೆವೆಲ್ ನ ಮಾರ್ಕ್ ಮಾಡ್ತೀನಿ. ಈ ಲೆವೆಲ್ ನ ದಾಟ್ಕೊಂಡ್ರೆ ಇವತ್ತಿನ ಟಾಪ್ ಅಲ್ಲೇ ರಿಜೆಕ್ಷನ್ ಆಗಿದ್ದು, ಓಕೆ, ಅರೌಂಡ್ 6730 ಹತ್ರ ಬರುತ್ತೆ. So it can pass on to 7000 also. So specially like pharmaceutical stock ಒಳಗಡೆ ಇದೇ ಒಂದು ಚೆನ್ನಾಗಿ ಓಡ್ತಾ ಇದೆ. ಸೊ ಇವೆಲ್ಲ ಸ್ಟಾಕ್ ನ ಡಿಸ್ಕಷನ್ ಮಾಡಿದ್ದು. ಅದರ್ ದ್ಯಾನ್ this one ಯಾವ್ದಾದ್ರು ಸ್ಟಾಕ್ ನಿಮಗೆ ಆ ಡಿಸ್ಕಷನ್ ಮಾಡಬೇಕಾಗಿದೆ ಫಂಡಮೆಂಟಲಿ ಅಥವಾ ಟೆಕ್ನಿಕಲ್ ಅಂದ್ರೆ ಅದನ್ನ ನೀವು ಕಮೆಂಟ್ ಬಾಕ್ಸ್ ಅಲ್ಲಿ ಹಾಕಿದ್ರೆ ಪ್ರಯತ್ನ ಮಾಡ್ತೀನಿ ಅದನ್ನ ನೀವು ಫಂಡಮೆಂಟಲ್ ಅಥವಾ ಟೆಕ್ನಿಕಲ್ ಎರಡು ಆಂಗಲ್ ಇಂದ ಉತ್ತರ ಕೊಡ್ಲಿಕ್ಕೆ. ವಿಡಿಯೋ ಇಷ್ಟ ಆದ್ರೆ ಏನ್ ಮಾಡ್ತೀರಿ, ಶೇರ್ ಮಾಡ್ತೀರಿ, ಸಬ್ಸ್ಕ್ರೈಬ್ ಅಂತೂ ಮಾಡೇ ಮಾಡ್ತೀರಿ, ಲೈಕ್ ಮಾಡ್ತೀರಿ ಅಂಡ್ ಕ್ವೆಶನ್ಸ್ ಕೇಳ್ತಾ ಇರ್ತೀರಿ. Thank you, thank you very much. ನಾವು.